ಸ್ವಾಗತ ಈಗಾಗಲೇ ಎಲ್ಲ ವಿಚಾರಗಳನ್ನು ನಿಮಗೆ ಸವಿಸ್ತಾರವಾಗಿ ನಾನು ಹೇಳಿದ್ದೇನೆ ವಿಷಯ ವಿಷಯ ಏನು ಮನವಿ ಪತ್ರದಲ್ಲಿ ಇರ್ತಕ್ಕಂಥ ವಿಷಯ ಮಾತ್ರ ಹೇಳಿದ್ರೆ ಚಿಂತಾಮಣಿ ನಗರದ ಸರ್ಕಾರಿ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ಅನಧಿಕೃತವಾಗಿ ನಿಯಮ ಬಾಹಿರವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪಿ ಒ ಪಿ ಪುತ್ಥಳಿಯನ್ನ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಕೈಗೊಳ್ಳಬೇಕು ಅಂತೇಳಿ ಇವತ್ತು ನಾವು ತಾಲೂಕು ಆಡಳಿತದ ಮುಖಾಂತರ ನಾವು ಸರ್ಕಾರಕ್ಕೆ ನಾವು ಕಳಿಸ್ತಾ ಇದ್ದೇವೆ ಯಾರು ರಾತ್ರೋ ರಾತ್ರಿ ಕಳ್ಳರ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡೋ ರೀತಿಯಲ್ಲಿ ಇವತ್ತೇನು ಆ ಪುತ್ಥಳಿಯನ್ನ ಇಟ್ಟಿದ್ದಾರೆ ಅವರ ಮೇಲೆ ಕಾನೂನು ರೀತಿ ಕ್ರಮವನ್ನ ಜರುಗಿಸಬೇಕು ಅದಕ್ಕೆ ಅದಕ್ಕೆ ತುಮಕು ಕೊಟ್ಟಿರ್ತಕ್ಕಂಥ ರಾಜಕೀಯ ನಾಯಕರನ್ನ ಕೂಡಲೇ ಬಂಧಿಸಿ ಚಿಂತಾಮಣಿ ತಾಲೂಕಿನ ಶಾಂತಿ ಭಂಗ ಮಾಡಿದವರ ವಿರುದ್ಧ ಕ್ರಮ ತಗೋಬೇಕು ಹೇಳಿ ಈ ಮನವಿ ಪತ್ರವನ್ನ ಮಾನ್ಯ ದಂಡಾಧಿಕಾರಿಗಳಿಗೆ ಸಲ್ಲಿಸ್ತಾ ನಮ್ಮ ಜೀವನಗಳನ್ನು ಬೆಳಕನ್ನು ಕೊಟ್ಟಿದ್ದಾರೆ ಅಂತ ನಾನು ಹೇಳಕ್ ಬಯಸ್ತೀನಿ ಸೊ ಹೀಗಿರುವಾಗ ಏನು ಧರಣಿ ನಡೀತಾ ಇದೆ ಅಂಬೇಡ್ಕರ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಚಾರವಾಗಿ ಪುತ್ತಲಿಯ ನಿರ್ಮಾಣ ವಿಚಾರವಾಗಿ ಏನು ಧರಣಿ ನಡೀತಾ ಇದೆ ಇಂಥ ಒಂದು ಧರಣಿಗಳನ್ನು ರಾಜಕೀಯವಾಗಿ ಕೆಲವೊಂದು ರಾಜಕೀಯ ನಾಯಕರು ಬೆಳೆಸ್ಕೊಳ್ತಿರೋದು ಇದು ಅತಿ ದುಃಖಕರವಾದ ವಿಷಯ ಅಂತ ನಾನು ಹೇಳಕ್ ಬಯಸ್ತೀನಿ ನೋಡಿ ಎಲ್ಲ ನಾವು ಏನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ ನಾವು ಯಾರೂ ಸಹ ಸಂವಿಧಾನಕ್ಕಿಂತ ಮೇಲೆ ಮೇಲೆ ಹೋಗೋದಕ್ಕೆ ಸಾಧ್ಯ ಇಲ್ಲ ಅಂತ ಸಹ ನಾನು ಹೇಳೋಕ್ಕೆ ಬ ಇಷ್ಟಪಡ್ತೇನೆ ಸಂವಿಧಾನದ ವಿಧಿ ಹದಿನಾಲ್ಕರಲ್ಲಿ ಕಾನೂನಿನ ಮುಂದೆ ಎಲ್ಲರೂ ಸಮಾನ ಕಾನೂನು ಎಲ್ಲರಿಗೆ ಸಮಾನ ಅಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಬರೆದ ತಕ್ಷಣ ನಾವು ಎಲ್ಲರೂ ಕಾನೂನಿಗೆ ನಮ್ಮ ತಲೆಯನ್ನು ಬಾಗಬೇಕು ಅಂತ ನಾನೆಲ್ಲರನ್ನು ಮನವಿನೂ ಸಹ ಮಾಡ್ತಾ ಇದ್ದೀನಿ ನೋಡಿ ಯಾಕಂದರೆ ಈ ದೇಶ ಸಂವಿಧಾನದ ಅಡಿಯಲ್ಲಿ ನಡೀತಾ ಇರುವಂಥ ದೇಶ ಈ ದೇಶದಲ್ಲಿ ಏನೇ ನಾವು ಸ್ಥಾಪನೆ ಮಾಡಬೇಕಾದ್ರೆ ಕಾನೂನಿನ ಬಾಹಿರವಾಗಿ ಹೋಗಿ ನಾವು ಸ್ಥಾಪನೆ ಮಾಡ್ತೀವಿ ಅನ್ನೋದು ಅದು ಸರಿಯಲ್ಲ ಈ ದೇಶಕ್ಕೆ ಬೆಳಕನ್ನು ಕೊಟ್ಟಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾವ್ರ ಸಾಹೇಬರ ಪುತ್ತಲಿಯನ್ನು ಯಾರೋ ಕತ್ತಲಲ್ಲಿ ಎತ್ಕೊಂಡು ಬಂದಿಡ್ತಾರಂದರೆ ಇದು ಅತಿ ನಾಚಿಕೆ ಗೀಳು ಆಗಿರುವಂಥ ವಿಷಯ ಅಂತ ನಾನು ಹೇಳೋಕ್ಕೆ ಕಳಿಸ್ತೀನಿ ನೋಡಿ ನಮಗೆಲ್ಲ ಬೆಳಕು ಕೊಟ್ಟಿದ್ದಾರೆ ಅವರಿಗೆ ಕಾನೂನು ರೀತಿಯಲ್ಲಿ ತಾವು ಹೋರಾಟ ಮಾಡಿದ್ರೆ ನಾವು ಸಹ ನಿಮ್ಮ ಜೊತೆಯಲ್ಲಿ ಇದ್ದೀವಿ ಅಂತ ನಾನು ಹೇಳೋಕೆ ಬಯಸ್ತೀನಿ ಅದಕ್ಕೆ ಏನು ಕಾನೂನಿದೆ ಈ ನೆನ್ನೆ ಮೊನ್ನೆ ಸುಮಾರು ವಕೀಲರು ಸಹ ಬಂದು ಮಾತಾಡಿದ್ದಾರೆ ಎರಡು ಸತಿ ಶಾಸಕರಾಗಿದ್ದಂತಹ ಶಾಸಕರು ಸಹ ಮಾತಾಡಿದ್ದಾರೆ ಆದರೆ ಕಾನೂನು ಏನಂತ ಹೇಳಿಲ್ಲ ಅವರು ಜನರಿಗೆ ಮುಗ್ಧ ಜನರಿಗೆ ಬಂದು ಯಾಮಾರಿಸಿ ಏನೋ ನನಗೆ ಅವಕಾಶವಾದಿ ಅವಕಾಶವಾದಿ ರಾಜಕೀಯ ನಾನು ಒಬ್ಬ ರಾಜಕೀಯ ವ್ಯಕ್ತಿಯನ್ನು ತೋರಿಸ್ಕೊಳ್ತಾ ಅವರು ನಿನ್ನೆ ಬಂದು ಈ ಒಂದು ಅವಕಾಶವನ್ನು ದುರುಪಯೋಗ ಪಡಿಸ್ಕೊಂಡು ಈ ಕ್ಷೇತ್ರದ ಸಚಿವರು ಈ ರಾಜ್ಯದ ಸಚಿವರು ಹಾಗೂ ಈ ಕ್ಷೇತ್ರದ ಶಾಸಕರು ಇದರಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ ಅವರ ಅಣ್ಣ ಇದರಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಸುಳ್ಳು ಹೇಳಿದ್ದಾರೆ ತಾವು ಎರಡು ಸತಿ ಶಾಸಕರಾಗಿದ್ದೀರಾ ಈ ಕ್ಷೇತ್ರನ ತಾವು ನೋಡಿದ್ದೀರಾ ಹತ್ತು ವರ್ಷ ತಾವು ಶಾಸಕರಾಗಿ ತಾವು ಕಾನೂನನ್ನು ತಿಳ್ಕೊಂಡೆ ತಾವು ಶಾಸಕರಾಗಿದ್ದೇ ಅಲ್ಲದೆ ತಾವು ಡೆಪ್ಯುಟಿ ಸ್ಪೀಕರು ಸಹ ಸಂವಿಧಾನಿಕ ಹುದ್ದೆಯನ್ನು ಸಹ ತಾವು ಅಲಂಕರಿಸಿದ್ದೀರಾ ಹೀಗಿರುವಾಗ ತಾವು ಏನು ನಿನ್ನೆ ಬಂದು ಧರಣಿ ಸ್ಥಳದಲ್ಲಿ ಬಂದು ತಾವು ಏನು ರಾಜಕೀಯ ಮಾಡಿದ್ದೀರಾ ಈ ತಮ್ಮ ಪೂರ್ತಿ ಭಾಷಣವನ್ನು ನಾನು ಕೇಳಿಸ್ಕೊಂಡಿದ್ದೀನಿ ಈ ಭಾಷಣದಿಂದ ನಾನು ಹೇಳಬಹುದು ಏನಪ್ಪ ಮುಂಬರುವ ದಿನಗಳಲ್ಲಿ ನನಗೆ ಯಾವುದೇ ರೀತಿಯಾದ ಅವಕಾಶ ಸಿಗ್ತಾ ಇಲ್ಲ ಇದೇ ಒಂದು ಅವಕಾಶ ನಾನು ಉಪಯೋಗಿಸ್ಕೊಂಡು ಮುಂದೆ ಹೋಗ್ಬೇಕಂತ ತಮ್ಮ ಒಂದು ದೃಷ್ಟಿಯಾಗಿದೆ ಅಂತ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ ನೋಡಿ ಸ್ಥಳಕ್ಕೆ ತಾವು ಬಂದಿದ್ರಿ ತಮ್ಮ ಹಿಂದೆ ಇದ್ದ ತಾವು ಒಂದು ಬ್ಯಾನರ್ ಅನ್ನು ತಾವು ಓದ್ಕೊಂಡಿಲ್ಲ ಇದೂ ಸಹ ಅತಿ ನಾಚಿಕೆ ಗೀಳ ಆದ ವಿಷಯ ಅಂತ ನಾನು ಹೇಳ್ತೀನಿ ಅದರಲ್ಲಿ ಮೊಟ್ಟ ಮೊದಲನೇದಾಗಿ ಇದ್ದಿದ್ದ ವಿಷಯ ಗೃಹ ಸಚಿವ ಅಂದ್ರೆ ದೇಶದ ಗೃಹ ಸಚಿವರು ಏನ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ತುಂಬಾ ಹಗುರವಾಗಿ ಮಾತಾಡಿದ್ದಾರೆ ಇದ್ರ ಬಗ್ಗೆ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರ ಪುದ್ದಲಿಯ ಬಗ್ಗೆ ಈ ಧರಣಿ ನಡೀತಾ ಇರೋದು ತಾವು ಬಂದು ಒಂದು ವಿಷಯದ ಬಗ್ಗೆ ಮಾತ್ರ ಮಾತನಾಡಿದ್ದೀರಾ ಇನ್ನೊಂದು ವಿಷಯ ತಾವು ಮರ್ತೋಗಿದ್ದೀರೋ ಅಥವಾ ತಾವು ಬೇಕಾಗಿ ಮಾಡಿದ್ದೀರೋ ಇದು ಜನರ ಮುಂದೆ ತಾವು ಬಂದು ತಾವು ಹೇಳಿದ್ದೀರಾ ಜಿಲ್ಲಾಡಳಿತ ಸತ್ತು ಹೋಗಿದೆ ತಾಲೂಕಾ ತಾಲೂಕಾಡಳಿತ ಸತ್ತು ಹೋಗಿದೆ ಅಂತ ತಾವು ಹೇಳಿದ್ದೀರಾ ಸ್ವಾಮಿ ತಮ್ಮ ಪಕ್ಕದಲ್ಲಿ ಈ ಕೋಲಾರ್ ಲೋಕಸಭಾ ಕ್ಷೇತ್ರದ ಎಮ್ ಸಂಸದರು ತಮ್ಮ ಪಕ್ಕದಲ್ಲಿದ್ದಾರೆ ಚಿಕ್ಕಬಳ್ಳಾಪುರದಲ್ಲಿ ತಮ್ಮದೇ ಲಿವ್ ಇನ್ ಅಲ್ಲಿರುವ ಪಕ್ಷದ ಸಂಸದರಿದ್ದಾರೆ ಯಾರು ಸುಧಾಕರ್ ಅವರು ಕೆ ಸುಧಾಕರ್ ಅವರು ಎರಡೆರಡು ಸಂಸದರು ನಿಮ್ಮ ಪಕ್ಷ ಮತ್ತು ನಿಮ್ಮ ಲಿವ್ ಇನ್ ಅಲ್ಲಿರುವ ಒಂದು ಪಕ್ಷದ ಸಂಸದಿರುವಾಗ ಜಿಲ್ಲಾಡಳಿತ ಸತ್ತೋಗಿದೆ ಅಂತ ಹೇಳಿದ್ರೆ ನಿಮಗೆ ನಾಚಿಕೆ ಆಗ್ಬೇಕಂತ ನಾನು ಹೇಳ್ತೀನಿ ಯಾಕೆ ಸತ್ತು ಹೋಗುತ್ತೆ ಏನು ಮಾಡ್ತಾ ಇದ್ದಾರೆ ನಿಮ್ಮ ಎರಡೆರಡು ಸಂಸದರು ಏನು ಮಾಡ್ತಾ ಇದ್ದಾರೆ ಅಂತ ತಾವು ಜನರ ಮುಂದೆ ಬಂದು ಹೇಳಬೇಕು ಇದೇನಾದ್ರೂ ನಿಮಗೆ ಅವಕಾಶ ಸಿಕ್ಕಿದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮಹಾನ್ ವ್ಯಕ್ತಿಯಾಗಿರುವ ಇಂಥ ವ್ಯಕ್ತಿತ್ವದ ಬಗ್ಗೆ ತಾವು ಮಾತನಾಡುವಾಗ ತಾವು ತಮ್ಮ ಪಕ್ಷದ ಒಂದು ಇಟ್ಕೊಂಡು ತಮ್ಮ ಪಕ್ಷದ ಒಂದು ದುರುದ್ದೇಶ ಇಟ್ಕೊಂಡು ತಾವು ಜನರ ಮುಂದೆ ಬಂದು ಈ ಥರ ಅತಿ ಹೀನಾಯವಾಗಿ ತಮಗೆ ವಿಷಯಗಳೇ ಗೊತ್ತಿಲ್ಲ ಅಂತ ವಿಷಯಗಳ ಬಗ್ಗೆ ಎಲ್ಲ ಪ್ರಸ್ತಾಪ ಮಾಡ್ತೀರಂದ್ರೆ ತಾವು ಇನ್ನೊಂದು ಸರ್ತಿ ವಿಮರ್ಶೆ ಮಾಡಬೇಕು ನಾನು ಏನು ಹೇಳಿದ್ದೀನಿ ಅಂತ ತಾವು ಜನರ ಮುಂದೆ ಬಂದು ಕ್ಷಮೆ ಕೇಳಬೇಕು ತಾವು ಏನು ನಾನು ದೊಡ್ಡದಾಗಿ ಹೇಳಿಬಿಟ್ಟಿದ್ದೀನಿ ಐದು ನಿಮಿಷದಲ್ಲಿ ಶಾ ಕೆಲಸ ಅಂತ ಏನು ಎತ್ತು ಕಟ್ಟುವ ರೀತಿಯಲ್ಲಿ ತಾವು ಮಾತನಾಡ್ತಾ ಇದ್ದೀರಾ ತಮ್ಮ ಇಪ್ಪತ್ತೈದು ನಿಮಿಷದ ಭಾಷಣದಲ್ಲಿ ತಾವು ಚಿಂತಾಮನಿಯ ಜನತೆಗೆ ಹೇಳಿದ್ದೀರಾ ಹಿಂದೆ ಆಗಿರೋ ಒಂದು ಘಟನೆಗಳನ್ನು ತಾವು ಮರುಕಳಿಸಬೇಡಿ ಅಂತ ನಾನು ಹೇಳ್ತೀನಿ ನಿಮ್ಮ ಹತ್ತು ವರ್ಷದ ಹಿನ್ನೆಲೆಯನ್ನು ನೋಡಿದ್ರೆ ಇಂದಿನಿಂದ ಹತ್ತು ವರ್ಷದ ಎಲ್ಲಾ ಹಿನ್ನೆಲೆಯನ್ನು ನೋಡಿದ್ರೆ ತಾವು ಇಂತಹ ಒಂದೇ ಅವಕಾಶಗಳನ್ನು ಬೆಳೆಸ್ಕೊಂಡು ತಾವು ರಾಜಕೀಯ ಮಾಡ್ತಾ ಇದ್ದೀರಾ ಇಂಥ ರಾಜಕೀಯ ಮಾಡಬೇಡಿ ಕಾನೂನಿನ ನಿಟ್ಟಿನಲ್ಲಿ ಅವ್ರಿಗೆ ತಾವು ಏನು ಮಾರ್ಗದರ್ಶನ ಕೊಡಬೇಕೋ ಕೊಡಿ ನಮ್ಮದೇನು ಅಭ್ಯಂತರ ಇಲ್ಲ ಆ ನಿರ್ದೇಶನದಲ್ಲಿ ಕಾನೂನಿನ ರೀತಿಯಲ್ಲಿ ನಾವು ಸಹ ಸಹಕಾರ ಕೊಡಕ್ಕಿದ್ದೀವಿ ನಾವು ಡಾಕ್ಟರ್ ಅಂಬೇಡ್ಕರ್ ಸಾಹೇಬರ ವಿರೋಧಿಗಳಲ್ಲ ನಾವು ಯಾವುದೇ ಒಂದು ನಾವು ನಾವು ಮಾತನಾಡುವಾಗ ನಾವು ನಮ್ಮ ಹೋರಾಟಗಳನ್ನು ಮಾಡುವಾಗ ಆ ಮಹಾನ್ ವ್ಯಕ್ತಿಯ ಹೆಸರಲ್ಲೇ ನಾವು ನಮ್ಮ ಹೋರಾಟಗಳನ್ನು ಮಾಡ್ತಾ ಇರೋದು ನಮ್ಮ ಏನಿದ್ರು ಕಾನೂನಿನ ಪ್ರಕಾರ ಎಲ್ಲರೂ ನಡಿಬೇಕು ಕಾನೂನ ಮುಂದೆ ಎಲ್ಲರೂ ಸಮಾನ ಅಂತ ಹೇಳ್ತಾ ತಾವು ಏನ್ ನಿಮ್ಮ ಹಿಂದೆಯಿಂದ ತಾವೇನು ಪ್ರಚೋದನೆ ಮಾಡ್ತಾ ಇದ್ರಿ ಈ ಡಾಕ್ಟರ್ ಹರಿರಾಮ್ ಅವರು ಬಂದು ಮಾಜಿ ಶಾಸಕರು ಇದರಲ್ಲಿ ಏನು ಮಾತನಾಡ್ತಾ ಇಲ್ಲ ಅಂತ ಹೇಳಿದ ತಕ್ಷಣ ತಾವು ಇಲ್ಲಿ ನಿನ್ನೆ ಧರಣಿನಲ್ಲಿ ಬಂದು ಭಾಗವಹಿಸಿದ್ದೀರಾ ಇದು ತಾವು ಅವಕಾಶವಾದಿ ಅಂತ ಹೇಳುತ್ತಾ ಹಾಗೂ ಈ ಈ ಕ್ಷೇತ್ರದ ಜನರಿಗೆ ಎಲ್ಲ ಸಮುದಾಯದ ಜನರಿಗೆ ಹುಷಾರಾಗಿರ್ಬೇಕು ಇಂಥ ಅವಕಾಶವಾದಿಗಳಿಂದ ನಾವು ಹುಷಾರಾಗಿರ್ಬೇಕಂತ ಹೇಳುತ್ತಾ ನನ್ನ ಮಾತುಗಳನ್ನ ವಿರಾಮ